Hi, welcome back to my YouTube channel.
Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ.
ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ.
ನಾನು ಕೂಡ ಚೆನ್ನಾಗಿದ್ದೀನಿ.
ಇನ್ನು ಇವತ್ತಿನ ವ್ಲಾಗ್ ಏನಂತ ಹೇಳಿ ನಿಮಗೆ ಆಲ್ರೆಡಿ ತಮ್ಲೈನ್ನ ನೋಡಿ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ.
ಇನ್ನು ನಿಮಗೆ ಆಲ್ರೆಡಿ ಇವತ್ತಿನ ವ್ಲಾಗ್ ಏನಂತ ಹೇಳಿ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ, ತಮ್ಲೈನ ನೋಡಿ.
ಹೌದು, ಇವತ್ತು ನಮ್ಮೂರಲ್ಲಿ ಒಂದು ಪೌರಾಣಿಕ ನಾಟಕ ಇದೆ, ಕುರುಕ್ಷೇತ್ರ ಅಥವಾ.
ಹೌದು, ನಮ್ಮೂರಲ್ಲಿ ಕುರುಕ್ಷೇತ್ರ ಅಥವಾ ಧರ್ಮರಾಜ್ಯ ಸ್ಥಾಪನೆ ಅಂತ ಹೇಳಿ ಒಂದು ನಾಟಕನ ಮಾಡಿದರು ಅಪ್ಪ ಮತ್ತು ಚಿಕ್ಕಪ್ಪರು ಅದರದ್ದು. ಬಟ್ ಈ ವಿಡಿಯೋನ ನಾನು ಬೇಗ ಅಪ್ಲೋಡ್ ಮಾಡಬೇಕಿತ್ತು, ನಂದು ಫೋನು ಸರಿ ಇರಲಿಲ್ಲ, ಹಂಗಾಗಿ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ, ಸಾರಿ. ಇನ್ನು ಅದಕ್ಕಾಗಿ ಇನ್ನು ಸಂಜೆ ಒಂದು ಒಂಬತ್ತುವರೆಯಿಂದ ಹತ್ತು ಗಂಟೆಗೆ ನಾಟಕ ಎಲ್ಲ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ನೈಟು ಊಟಕ್ಕೆ ಅಂತ ಹೇಳಿ ಇಲ್ಲಿ ಅಮ್ಮ ಮತ್ತು ಚಿಕ್ಕಿ ಅಜ್ಜಿ ಎಲ್ಲರೂ ಕೂಡ ಅಡುಗೆಗೆ ರೆಡಿ ಮಾಡ್ಕೊಳ್ತಿದ್ರು. ಇನ್ನು ಅಜ್ಜಿಯವರು ಕೂಡ ಊರಿಂದ ಬಂದರು. ಇಲ್ಲಿ ನಮ್ಮನೇಲೇ ಪೂಜೆ ಸಾಮಾನು ಪ್ರತಿಯೊಂದೂ ಎಲ್ಲನೂ ಇಲ್ಲೇ ಇಟ್ಟಿದ್ದರು. ಸಂಜೆಯಲ್ಲಿ ಸ್ಟೇಜ್ ಪೂಜೆ ಮಾಡೋಕ್ಕೆ ಮತ್ತು ಬಂದವ್ರಿಗೆ ಹಾರ ಎಲ್ಲ ಹಾಕಿ ಮಾಡ್ತಾರಲ್ಲ ಅದರದ್ದೆಲ್ಲವ. ಇನ್ನು ಅಡುಗೆಗೆ ಅಂತೇಳಿ ಸಂಜೆನೇ ನಾನ್ ವೆಜ್ ಮಾಡಿಬಿಡ್ತಿದ್ರು. ಏನಕ್ಕಪ್ಪ ಅಂದರೆ ಇನ್ನು ಇವಾಗ ಕೆಲಸ ಎಲ್ಲ ಇರೋದ್ರಿಂದ ನಮಗೆ ಬೆಳಗ್ಗೆ ಟೈಮ್ ಯಾರೂ ಇರಲ್ಲ, ಹೊರ್ಟೋಗ್ಬಿಡ್ತಾರೆ ಅಂತ ಹೇಳಿ ಸಂಜೆನೇ ನಾನ್ ವೆಜ್ ಮಾಡ್ತಿದ್ರು. ಇಲ್ಲಿ ಏನು ಯಾರನ್ನೂ ಮಾಡಿರಲಿಲ್ಲ, ಇವ್ರು ಮೂವರೇನೆ, ಚಿಕ್ಕಿ ಮತ್ತು ಅಮ್ಮ ಆಂಟಿ ಇವರೇನೆ ಸೇರಿಕೊಂಡು ಅಡುಗೆ ಕೂಡ ಮಾಡಿದ್ರು. ಇಲ್ಲೆಲ್ಲ ಅಡುಗೆ ಆಗ್ತಾಯಿತ್ತು, ನೋಡ್ಬೋದಲ್ಲ ನೀವೇನೇ. ಇಲ್ಲಿ ದೊಡ್ಡ ದೊಡ್ಡದ್ರಲ್ಲೇ ಮಾಡ್ತಿದ್ರು. ಒಂದು ನಲ್ವತ್ತು ಕೆ ಜಿ ಅಷ್ಟೇ ಚಿಕನ್ ತರಿಸಿದ್ರು, ಎಲ್ಲರಿಗೂ ಕೂಡ ಹೇಳಿದ್ರಲ್ಲ ಹಂಗಾಗಿ. ಇನ್ನು ಈ ಥರದ್ದು ನಾಟಕನ ನಾನಂತೂ ನಾವು ಹುಟ್ಟಿದ ಮೇಲೆ ಇದೇ ಫಸ್ಟ್ ಟೈಮ್ ನಮ್ಮನೆ ಸೇರಿಕೊಂಡು ಅಪ್ಪ ಆಗಲಿ ಚಿಕ್ಕಪ್ಪ ಆಗಲಿ ಎಲ್ಲರೂ ಮಾಡ್ತಿರೋದು. ಮೊದಲೇ ಅಪ್ಪ ಚಿಕ್ಕಪ್ಪ ಇನ್ನೊಬ್ಬರು ಚಿಕ್ಕಪ್ಪ ಅತ್ತೆಯರು ಎಲ್ಲರೂ ಕೂಡ ಈ ಥರ ಪೌರಾಣಿಕ ನಾಟಕಕ್ಕೆ ಸೇರ್ಕೊಂಡು ಅಭಿನಯ ಮಾಡ್ತಿದ್ರಂತೆ. ಬಟ್ ನಮಗೆ ಗೊತ್ತಿರಲಿಲ್ಲ. ಈಗ ಅಡುಗೆ ಎಲ್ಲ ರೆಡಿ ಆಯಿತು ಒಂದು ಆರು ಗಂಟೆ ಅಷ್ಟರೊಳಗೆಲ್ಲವ. ಇವಾಗ ಚಿಕ್ಕಪ್ಪ ಫುಲ್ ರಾತ್ರಿ ಕಲರೆಲ್ಲ ಹಾಕ್ತಾರಲ್ಲ, ಹಂಗಾಗಿ ಫುಲ್ ಶೇವೆಲ್ಲ ಮಾಡಿಸ್ಕೊಂಬಂದ್ಬಿಟ್ಟಿದ್ರು. ಯಾವ ಥರ ಕಾಣಿಸ್ತಿದ್ದಾರೆ ಅಂತ ನೋಡಿ. ಈ ಥರ ಫುಲ್ ಯಾವಾಗಲೂ ಅವ್ರು ಶೇವೆ ಮಾಡಿಸಿರ್ಲಿಲ್ಲ. ಇನ್ನು ಅಲ್ಲಿ ಸ್ಟೇಜ್ ಹಾಕೋರೆಲ್ಲ ಬಂದರು ಅಂತ ಹೇಳಿ ಅಪ್ಪ ಟೀ ಇಡು ಅಂದರು, ಹಂಗಾಗಿ ಇಟ್ಟೆ. ಇನ್ನು ಸ್ವಲ್ಪ ಜನ ನಾನ್ ವೆಜ್ ಊಟ ಮಾಡ್ದೇ ಇರೋರು ಇರ್ತಾರಲ್ಲ, ಅವ್ರಿಗೆ ಅಂತ ಹೇಳಿ ಇಲ್ಲಿ ತರಕಾರಿ ಸಾಂಬಾರು ರೈಸು ಎಲ್ಲ ಸಪ್ರೇಟಾಗಿ ಮಾಡ್ತಿದ್ದು. ಅವ್ರಿಗೆ ಅಂತ ಹೇಳಿ ಸಪ್ರೇಟಾಗಿ ಸ್ವೀಟ್ಸ್ ಎಲ್ಲ ತರಿಸಿದ್ದು. ಹಾಗಾಗಿ ಅದನ್ನು ನಾನೇ ಒಂದು ಐದಾರು ಜನ ಊಟ ಮಾಡ್ತಿರ್ಲಿಲ್ಲ ಅಷ್ಟೇ. ಇಲ್ಲಿ ನಾನು ಅದರದ್ದೆಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಅದಕ್ಕೆ ನನ್ನ ತಂಗೀರು ಕೂಡ ನನಗೆ ಹೆಲ್ಪ್ ಮಾಡ್ತಿದ್ರು. ಹೆಂಗಿರುತ್ತೆ ನಾಟಕ, ಹೆಂಗೆ ಮಾಡ್ತಾರೆ ಅಪ್ಪಾಜಿ ಚಿಕ್ಕಪ್ಪ ಅವರು ಅಂತ ನಮಗೂ ನೋಡೋಕೆ ಕ್ಯೂರಿಯಾಸಿಟಿ ಆಗಿದೆ. ಆಮೇಲೆ ಗೆಜ್ಜೆ ಪೂಜೆ ಅಂತ ಮಾಡ್ತಾರಲ್ಲ, ಅದಕ್ಕೆ ನಾನು ಬಂದಿರಲಿಲ್ಲ. ಅಲ್ಲಿ ನಮ್ಮೂರಲ್ಲಿ ಏನೋ ಕೆಲಸ ಇತ್ತು ಅಂತ ಹೇಳಿ. ಹಾಗಿದೆ ಫಸ್ಟ್ ಟೈಮ್ ನೋಡ್ತಿರೋದು. ಅಪ್ಪಂದು ಇದು ನಾಲ್ಕೈದನೇ ಸಲದ್ದಂತೆ ಈ ಥರದ್ದು ನಾಟಕ ಮಾಡ್ತಿರೋದು. ಬಟ್ ಚಿಕ್ಕಪ್ಪ ಒಬ್ಬರು ಮಾಡಿರಲಿಲ್ವಂತೆ, ಇನ್ನು ಎಲ್ಲರೂ ಕೂಡ ಮಾಡಿದ್ರಂತೆ ನಮ್ಮನೆ. ಹಾಗಾಗಿ ಅವ್ರಿಗೆ ಇದು ಫಸ್ಟ್ ಟೈಮು. ಅಪ್ಪ ಮತ್ತು ಚಿಕ್ಕಪ್ಪ ಏನು ಪಾತ್ರ ಮಾಡ್ತಿದ್ದಾರೆ ಅಂತ ಹೇಳಿ ನನ್ನ ಪೂರ್ತಿ ವ್ಲಾಗ್ನ ನೋಡಿದ್ರೆ ನಿಮಗೇನೆ ಗೊತ್ತಾಗುತ್ತೆ. ಇಲ್ಲಿನ ಅಡುಗೆ ಎಲ್ಲ ಆದಮೇಲೆ ಅಲ್ಲಿ ಕೂಡ ಅಡುಗೆ ಆಗಿತ್ತು. ಅವರು ಊಟನ ಸ್ಟಾರ್ಟ್ ಮಾಡಿಬಿಟ್ರು ಒಂದು ಆರು ಗಂಟೆಗೆಲ್ಲ ಅಮ್ಮ ಚಿಕ್ಕಿ ಅವರೆಲ್ಲವ. ಇನ್ನು ನಾನ್ ವೆಜ್ಜು ಊಟ ಮಾಡ್ದೇ ಇರೋರು ಇನ್ನೂ ಸ್ವಲ್ಪ ಹೊತ್ತು ಲೇಟ್ ಆದರೂ ಪರವಾಗಿಲ್ಲ ವೆಯ್ಟ್ ಮಾಡ್ತೀನಿ ಅಂದರು. ಹಾಗಾಗಿ ಇದು ಸ್ವಲ್ಪ ಲೇಟ್ ಆಯಿತು. ಹಿಂಗೇನೆ ಅಡುಗೆ ಎಲ್ಲ ಮಾಡಿಬಿಟ್ರೆ ಇನ್ನು ನಾಟಕ ಸ್ಟಾರ್ಟ್ ಆದಮೇಲೆ ಇಲ್ಲೆಲ್ಲ ರೆಡಿ ಮಾಡ್ಕೊಳಕ್ಕಾಗಲ್ಲ ಅಂತ ಅಡುಗೆ ಮಾಡ್ತಾ ಜೊತೆಲೇ ಹಾಗೇನೆ ಕಿಚನ್ ಎಲ್ಲನೂ ಕೂಡ ನಾನು ರೆಡಿ ಮಾಡ್ಕೊಬಿಟ್ಟೆ. ಇನ್ನು ಆಮೇಲೆಲ್ಲನೂ ಅರ್ಗ್ಬಿಟ್ರೆ ಹಂಗಂಗೆನೆ ಬೆಳಗ್ಗೆ ಆದರೆ ಸುಮ್ಮನೆ ಹಿಂಸೆ ಅಂತ ಹೇಳಿ ಎಲ್ಲನೂ ರೆಡಿ ಮಾಡಿಬಿಟ್ಬಿಟ್ಟು ಅಲ್ಲಿ ಊಟ ಬಡ್ಸೋಕ್ಕೆ ಅಂತ ಹೇಳಿ ಹೋದೆ. ಇನ್ನು ಅಪ್ಪ ಅವರು ಅಲ್ಲೇ ನಮಗೆ ಬೇಡ ಊಟ, ನಾನ್ ವೆಜ್ಜು, ನಮಗೆ ಹುರುಳಿಕಾಳು ಸಾಂಬಾರು ಮಾಡಿಬಿಡಿ, ಉಪ್ಪು ಸಾಂಬಾರು ಅಂತ ಹೇಳಿದ್ರು. ಹಂಗಾಗಿ ಅಪ್ಪ ಮತ್ತು ಚಿಕ್ಕಪ್ಪಂಗೆ ಹುರುಳಿಕಾಳು ಸಾಂಬಾರನ್ನ ಮಾಡಿಟ್ಟು ಇನ್ನು ಎಲ್ಲ ಊಟ ಊಟ ರೆಡಿ ಆದಮೇಲೆ ಇನ್ನು ನಾನ್ ವೆಜ್ ಊಟ ಮಾಡ್ದೇ ಇರೋರನ್ನ ಮನೆಗೆ ಕರೆದು ಊಟನ ಹಾಕ್ಕೊಡ್ತಿದ್ದೆ. ಇನ್ನು ನಾನ್ ವೆಜ್ ಊಟ ಮಾಡೋರೆಲ್ಲರಿಗೂ ಕೂಡ ಸಪ್ರೇಟಾಗಿ ನಮ್ಮದು ಬೇರೆಯೇ ಅಲ್ಲಿ ರೆಡಿ ಮಾಡಿ ಅಲ್ಲಿ ಊಟಕ್ಕೆ ಹಾಕ್ಕೊಟ್ರು. ಇನ್ನು ಎಲ್ರದ್ದು ಊಟ ಆದಮೇಲೆ ಲಾಸ್ಟಲ್ಲಿ ನಾವು ಕೂಡ ಎಲ್ಲರೂ ಕೂಡ ಮನೆ ಜನ ಎಲ್ಲ ಕುತ್ಕೊಂಡು ಊಟ ಮಾಡಿಬಿಟ್ಟು ಇನ್ನು ಹೋಗೋಣ ಅಂತ ಹೇಳಿ ಹೊರಡ್ತಿದ್ದೋ. ಅಷ್ಟರೊಳಗೆ ನಮ್ಮ ಸರ್ ಒಬ್ಬರು ಬಂದರು. ನಮಗೆ ಹೈಸ್ಕೂಲ್ ಸರ್ ಅಂತಲೇ ಹೇಳ್ಬೋದು. ನನ್ನ ತಂಗಿ ಮದುವೆ ಆಯ್ತಲ್ಲ, ಆವಾಗ ಬರೋಕ್ಕಾಗಲಿಲ್ಲ. ಹಂಗೇನೆ ನಾಟಕದಲ್ಲೂ ಕೂಡ ಅವ್ರನ್ನ ಇನ್ವೈಟ್ ಮಾಡಿದರು, ಹಂಗಾಗಿ ಬಂದಿದ್ದರು. ಇನ್ನು ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅವ್ರಿಗೂ ಕೂಡ ಅಪ್ಪ ಅವರೆಲ್ಲ ಸೇರಿದ್ರಲ್ಲ ಅಂಥೇಳಿ ಸ್ವಲ್ಪ ಎಲ್ಲ ಎಡ್ಕೆ ಸ್ವೀಟ್ಸು ಹಣ್ಣು ಕೊಟ್ಟು ಕಳಿಸ್ತು ಅವ್ರಿಗೆ. ಅದಾದಮೇಲೆ ನಾವು ಕೂಡ ಎಲ್ಲರದ್ದು ಕೂಡ ಊಟ ಎಲ್ಲ ಆದಮೇಲೆ ನಾವು ಕೂಡ ನಾಟಕ ಮಾಡ್ತಿದ್ರು. ನಮ್ಮೂರು ಬಸ್ ಸ್ಟ್ಯಾಂಡ್ ಹತ್ರ ಅದರದ್ದು ಸ್ಟೇಜ್ನ ಹಾಕಿದ್ರು, ಅಲ್ಲಿಗೆ ಹೋಗ್ತಿದ್ವು. ತುಂಬ ಜನನೇ ಸೇರಿದ್ರು ಅಂತಲೇ ಹೇಳ್ಬೋದು. ನಾಟಕನ ಒಂದು ಒಂಬತ್ತುವರೆಗೆಲ್ಲ ಸ್ಟಾರ್ಟ್ ಮಾಡಿಬಿಟ್ರು. ನಾವು ಒಂದು ಒಂಬತ್ತು ಗಂಟೆಗೆ ಹೋದೋ. ಇನ್ನು ಹೋಗಿ ಅಪ್ಪು ಕೂಡ ಮಲ್ಕೊಬಿಟ್ಟಿದ್ದ ಅಂತ ಹೇಳಿ ಇನ್ನು ನಾಟಕದ ಸ್ಟೇಜ್ ಹಾಕಿದ್ರೆ ಅಲ್ಲೇ ನಮ್ಮ ಚಿಕ್ಕಮ್ಮ ಅವ್ರ ಮನೆ, ಅಲ್ಲಿ ಅಪ್ಪನ ಮಲಗಿಸ್ಬಿಟ್ಟು ನಾನು ನಾಟಕನ ಸ್ಟಾರ್ಟ್ ಮಾಡ್ತಿದ್ರಲ್ಲ ಅಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು. ಇನ್ನು ನೋಡ್ತಿರ್ಬೋದಲ್ಲ ನೀವೇನೇ ಎಷ್ಟು ಜನ ಇದೆ ಅಂತ ಹೇಳಿ. ಫುಲ್ ಅದರದ್ದು ಒಂದು ಇದು ಫುಲ್ಲು ಸ್ಟೇಜೆಲ್ಲ ಮೊದಲು ಹಾಕಿದ್ರು. ಈ ಥರ ಸ್ಟೇಜ್ ರೆಡಿಯಾಗಿತ್ತು, ಹೆಂಗೆ ಕಾಣಿಸ್ತಿದೆ ನೋಡಿ. ಈ ಥರದ್ದೆಲ್ಲ ನಾನು ಮಾಮೂಲಿ ಮೊಬೈಲಲ್ಲೆಲ್ಲ ನೋಡಿದ್ದು, ಡೈರೆಕ್ಟಾಗಿ ನೋಡಿರಲಿಲ್ಲ. ಈ ವರ್ಷನೇ ಒಂದು ಸಲ ಕೆಳಗೆ ಮಾಡಿದರು ನಮ್ಮೂರಲ್ಲೇ. ಅದು ಬಿಟ್ಟರೆ ನಾನು ಇದೇನೇ ಸೆಕೆಂಡ್ ಟೈಮ್ ನಾನು ನೋಡ್ತಿರೋದು ನಾಟಕದ ಸ್ಟೇಜ್ ಆಗಲಿ ನಾಟಕ ಮಾಡೋದನ್ನ ಡೈರೆಕ್ಟಾಗಿ. ಅದರಲ್ಲಂತೂ ಅಪ್ಪ ಮತ್ತು ಚಿಕ್ಕಪ್ಪ ಮಾಡೋದಂತೂ ಇದೇ ಫಸ್ಟು ನಾನು ನೋಡಿದ್ದು. ಸಖತ್ ಕ್ಯೂರಿಯಸ್ ಆಗಿ ಕಾಯ್ತಿದ್ದೋ. ಇನ್ನು ನಾಟಕ ಕೂಡ ಸ್ಟಾರ್ಟ್ ಆಯಿತು. ಮೊದಲಿಗೆ ಸೂತ್ರಧಾರಿ ಅವ್ರು ಬಂದರು, ನೀವೇನೇ ನೋಡಿ ಇವಾಗ.
ಸವಿಸುಖವನ್ನು ಸವಿಯೋಣ ಬಾರೆ, ಸವಿಸುಖವನ್ನು ಸವಿಯೋಣ ಬಾರೆ, ಬಾ ಪ್ರಿಯಳೇ ಬಾ ತರುಣೇ, ಅರುಸದೆ ಸರಸವ ನಾಡುವ ಬಾಬಾರೆ, ಅರುಸದೆ ಸರಸವ ನಾಡುವ ಬಾಬಾರೆ, ಬಾ ಪ್ರಿಯಳೇ.
ನಿನ್ನ ಕೈ ಬಳೆಯ ನಾದಕ್ಕೆ.
ಇನ್ನು ನಾಟಕ ಎಲ್ಲ ಸ್ಟಾರ್ಟ್ ಆಗಿತ್ತಲ್ಲ ಹೆಂಗೋ, ಅಪ್ಪಾಜಿ ಅವ್ರದ್ದು ಮೇಕಪ್ ಎಲ್ಲ ಆಲ್ರೆಡಿ ಮುಗ್ದಿತ್ತು. ಬಟ್ ಮಾತಾಡಿಸ್ಕೊಂಡು ಒಂದೊಂದು ಫೋಟೋ ತೆಗ್ಸ್ಕೊಬರೋಣ ಅಂತ ಹೇಳಿ ಹಿಂದೆ ಬಂದು ಇಲ್ಲಿ ಯಾವ ಥರ ಮೇಕಪ್ ಮಾಡ್ತಿದ್ದೀರ ಅಂತ ಹೇಳಿ ಅಲ್ಲೊಂದು ನಾನು ವೀಡಿಯೋನ ಮಾಡಿಕೊಂಡೆ.
ಮೇಕಪ್ನ ಮಾಡ್ತಿದ್ರು. ಅವರೇನೋ ಒಂದು ಲಾರಿ ಥರದ್ದು ತಂದಿದ್ರು, ಅದ್ರ ಮೇಲೇ ಮಾಡ್ತಿದ್ರು.
ಇಲ್ಲಿ ಅವ್ರಿಗೆಲ್ಲ ಟಚಪ್ ಮಾಡ್ತಿದ್ರು, ಎಲ್ಲರಿಗೂ ಕೂಡ ಮೇಕಪ್ ಮುಗ್ದಿತ್ತು. ಬಟ್ ನನ್ನ ತಮ್ಮ ಮೊದಲೇ ಮಾಡ್ಕೊಂಡಿದ್ನಂತೆ ಅಪ್ಪಾಜಿಗೆ ಮತ್ತು ಚಿಕ್ಕಪ್ಪಂಗೆ ಮೇಕಪ್ ಮಾಡೋದು.
ನಾವು ಈ ಥರ ಸೆಟ್ಗೆಲ್ಲ ಹೋಗಿರೋದು ಇದೇ ಫಸ್ಟ್ ಟೈಮು. ಇಲ್ಲಿ ಅಪ್ಪ ಮತ್ತು
ಆ ವಿಡಿಯೋ ಕೂಡ ಇಲ್ಲಿ ಹಾಕಿದ್ದೀನಿ ನಾನು. ನಾವು ಮಾತ್ರ ಹೋಗೋಕ್ಕಾಗಲಿಲ್ಲ, ಅಲ್ಲಿ ತುಂಬ ರಶ್ ಇತ್ತು, ಎಲ್ಲ ಹುಡುಗರೆಲ್ಲ ತುಂಬಿಟ್ಟಿದ್ರು. ಇನ್ನು ಹೋದರೆ ಅಲ್ಲಿ ಸುಮ್ಮನೆ ಹಿಂಸೆ. ಅವ್ರು ಮಾಡ್ತಿದ್ದು ಒಂದು ಲಾರಿ ಮೇಲ್ಗಡೆ, ಎಲ್ಲರೂ ಕೂಡ ಆಗ್ತಿರ್ಲಿಲ್ಲ ಅಂತ ಹೇಳಿ ನಾವು ಹೋಗಿರಲಿಲ್ಲ. ಅವನೇನೆ ವಿಡಿಯೋನ ಮಾಡ್ಕೊಂಡಿದ್ದ. ಅದು ಈ ಕಡೆದು ಚಿಕ್ಕಪ್ಪಂದು, ಅದು ಅಪ್ಪ. ಇನ್ನು ಅಪ್ಪ ಮತ್ತು ಚಿಕ್ಕಪ್ಪಂದು ಏನು ಪಾತ್ರ ಅಂತ ಹೇಳಿ ಆಗಲೇ ಹೇಳಿದ್ದೆ. ಅಪ್ಪಂದು ಧರ್ಮರಾಯ ಪಾತ್ರ, ಚಿಕ್ಕಪ್ಪಂದು ಭೀಮಸೇನ ಪಾತ್ರ. ನೋಡಿ ಯಾವ ಥರ ಕಾಣಿಸ್ತಿದ್ದಾರೆ ಅಂತ ಹೇಳಿ ಫುಲ್ ಮೇಕಪ್ ಆದಮೇಲೆ ಚಿಕ್ಕಪ್ಪನ ಜೊತೆ ಫೋಟೋ ತೊಗೊಳಕ್ಕಾಗಲೇ ಇಲ್ಲ. ಅವ್ರದ್ದು ಪಾತ್ರ ಅವರು ಫಸ್ಟ್ನೇ ಭೀಮನಾಗಿ ಮಾಡಿದ್ದು, ಅವ್ರದ್ದು ಮುಗ್ದೇ ಹೋಗ್ಬಿಡ್ತು. ನಾವು ಹೋಗೋ ಅಷ್ಟರಲ್ಲಿ ಅವ್ರು ಮೇಕಪ್ ತೆಗೆದುಬಿಟ್ಟಿದ್ರು, ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ರು. ಹೆಂಗೋ ಹೋಗಿದ್ದೀವಿ ಅಂತ ಹೇಳಿ ಅಪ್ಪನ ಜೊತೆ ಫೋಟೋ ತಗೊಳ್ಳೋಣ ಅಂದ್ಕೊಂಡು ಹೋದೋ. ಅಪ್ಪು ಮತ್ತು ಅವ್ರದ್ದು ಮೇಕಪ್ ನೋಡ್ಬಿಟ್ಟು ಡೈರೆಕ್ಟಾಗಿ ಫುಲ್ ಅಳ್ತಿದ್ದ, ಇದು ನಮ್ಮ ತಾತ ಅಲ್ಲ ಅಂತ ಹೇಳಿ. ಎಷ್ಟು ಕರೆದ್ರೂ ಹೋಗ್ತಾನೆ ಇರಲಿಲ್ಲ ಅವ್ರ ತಾತನ ಹತ್ರ. ಸ್ಟೇಜ್ ಮೇಲೆ ಬಂದಾಗ ತಾತ ಅಂತಿದ್ದ, ಬಟ್ ನೇರವಾಗಿ ಹೋಗ್ತಾನೆ ಇರಲಿಲ್ಲ. ಇನ್ನು ಇವ್ರ ಅಪ್ಪನ ಫ್ರೆಂಡು ಅವರು ಕೂಡ ಶಕುನಿ ಪಾರ್ಟ್ ಮಾಡ್ತಿದ್ರು, ಅವ್ರ ಜೊತೆನೂ ಫೋಟೋನ ತೊಗೊಂಡು ಇನ್ನು ಅಲ್ಲಿ ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡಾದ್ಮೇಲೆ ಇನ್ನು ಅಪ್ಪನ ಸೀನ್ ಬಂತು ಅಂತ ಹೇಳಿ ಮುಂದೆ ಬಂದು ಅಪ್ಪ ಮತ್ತು ಚಿಕ್ಕಪ್ಪ ಇಬ್ಬರು ಕೂಡ ಒಂದೇ ಸಲ ಸ್ಟೇಜ್ ಮೇಲೆ ಬಂದಿದ್ದು ನೋಡಿ ತುಂಬಾ ಖುಷಿ ಆಯಿತು. ಅವರು ರೀಲ್ ಲೈಫಲ್ಲೂ ಅಣ್ಣ ತಮ್ಮದಿರು, ರಿಯಲ್ ಲೈಫಲ್ಲೂ ಅಣ್ಣ ತಮ್ಮದಿರಾಗಿ ಪಾತ್ರನ ನಿರ್ವಹಿಸಿದ್ರು. ನೀವೇನೇ ನೋಡಿ ಯಾವ ಥರ ಮಾಡ್ತಾರೆ ಅಂತ ಹೇಳಿ. ನಾನು ಕೂಡ ಸಖತ್ ಕ್ಯೂರಿಯಸ್ ಆಗಿ ಕಾಯ್ತಿದ್ದೆ.
ನಿನ್ನ ಬೇಡುವೆ ಕಡಕಟ್ಟದೊಳು ನಂದು ಕಡಗಾಣಿತು ಸೌರೇ ಕೃಷ್ಣ ಕೃಷ್ಣ. ಹನ್ನೆರಡು ವರುಷಗಳ ವನವಾಸವನ್ನು ಮಾಡಿ, ಹನ್ನೆರಡು ವರುಷಗಳ ವನವಾಸವನ್ನು ಮಾಡಿ, ಇನ್ನಾದರೂ ನಮಗೆ ನಡೆಯ ಸಲಗೆ, ಇನ್ನಾದರೂ ನಮಗೆ ಮುನ್ನಡೆಯ ಸಲಗೆ, ಶ್ರೀ ಕೃಷ್ಣ ಯದು ನಂದನ ನಿನ್ನ ಬೇಡುವೆ, ಶ್ರೀ ಕೃಷ್ಣ ಯದು ನಂದನ ನಿನ್ನ ಬೇಡುವೆ, ಕಡು ಕಷ್ಟದೊಳು ನಂದು ಕಡಗಾಣಿತು ಸೌರೇ ಕೃಷ್ಣ ಕೃಷ್ಣ. ಸಹೋದರರೇ,
ಅಗ್ರಜ,
ಸಹೋದರರೇ, ನಾವುಗಳು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಆ ದುರ್ಯೋಧನ ಕೊಟ್ಟ ಕಷ್ಟವನ್ನು ಅನುಭವಿಸಿದ್ದು ಆಯಿತು. ಈಗ ಏನು ಮಾಡೋದು ಭೀಮಸೇನ?
ಹಿಡಿದು ತಳಕ ಧರಗೆ ಬಡೆದು, ಹೊಡೆದು ತಳಕ ಧರಗೆ ಬಡೆದು, ಮಾಲೆ ಧರಿಸಿ ಪುಡಿ ಪುಡಿಯ ಗೈವೆ, ಪುಡಿ ಪುಡಿಯ ಗೈವೆ. ಅಧಾಮಕದ ಮದಾಂಧನನ ಎದೆಯ ಬಗೆದು ಹಾ ಆ ಎದೆಯ ಬಗೆದು ಹಾ ಹಾ ಎದೆಯ ಬಗೆದು ಹಾ ಹಾ ಸಗೆದು ಅವನ ಕರಳ ಬಗೆದು, ಸಗೆದು ಅವನ ಕರಳ ಬಗೆದು ಮಾಲೆ ಧರಿಸುವೆ, ಮಾಲೆ ಧರಿಸುವೆ, ಮಾಲೆ ಧರಿಸುವೆ, ಮಾಲೆ ಧರಿಸುವೆ. ಅಧಾಮಕದ ಮದಾಂಧನನ ಎದೆಯ ಬಗೆದು ಹಾ ಹಾ ಎದೆಯ ಬಗೆದು ಹಾ ಹಾ ಎದೆಯ ಬಗೆದು ಹಾ ಹಾ ಕಡಿದಂತೆ ಕರುಕುಲಿಗಳ ಕಡಿದಂತೆ ಕರಿಕುಲಿಗಳ ಬಾಗ ಸರ್ಪ ಧರಿಸಿದಂತೆ. ಮನಿಸಿದ ಮದಾಂಧನ, ಮನಿಸಿದ ಮದಾಂಧನ ಕರಿಕೊಲಿಗಳ ಕಟ್ಟಡಿಸುವ ತನಕ ಶಾಂತಿ ಸಿಗೋದು ಅಣ್ಣ.
ಸಹೋದರ ಭೀಮಸೇನ,
ಅಗ್ರಜ.
ಎಲ್ಲ ರೀತಿಯಲ್ಲಿ ನಮಗೆ ಕೆರಕನ್ನು ಮಾಡಿದ ಆ ಬನ್ನಿ ಕೌರವರಿಗೆ ರಾಜ್ಯ ಬಿಡುವುದು ಅಪಮಾನವಲ್ಲವೇ? ಆ ಪಾಂಡು ಪುತ್ರರಿಗೆ ಯುದ್ಧವನ್ನೇ ಏರ್ಪಡಿಸಿದೆ.
ನೋಡಿದ್ರಲ್ಲ ನೀವೇನೇ ಅಪ್ಪ ಮತ್ತು ಚಿಕ್ಕಪ್ಪ ಯಾವ ಥರ ಮಾಡಿದ್ರು ಅಂತೇಳಿ. ನಮಗಂತೂ ಸಖತ್ ಖುಷಿ ಆಯಿತು. ನಮ್ಮ ಚಿಕ್ಕಪ್ಪನ ನೋಡಿ ಅಂತೂ ಭೀಮಸೇನ ಪಾಠಕ್ಕೆ ಸೂಪರಾಗಿ ಕಾಣಿಸ್ತಿದ್ರು. ಅವ್ರಿಗೆ ಮೇಕಪ್ ಎಲ್ಲ ಚೆನ್ನಾಗಿ ಸೆಟ್ಟಾಗಿತ್ತು. ಇನ್ನು ಅಪ್ಪನೂ ಕೂಡ ಹನ್ನೊಂದುವರೆಗೆ ಎದ್ದೋನು ಅವ್ರ ತಾತಿರು ನಾಟಕ ಮಾಡೋದನ್ನು ಚೆನ್ನಾಗಿ ನೋಡ್ದ. ಇನ್ನು ಚಿಕ್ಕಪ್ಪಂದು ಇದು ಲಾಸ್ಟ್ ಸೀನು ಬಂದೋಗೋದು. ನಾನು ಫುಲ್ ಎಲ್ಲನೂ ಹಾಕಿಲ್ಲ, ಒಂದೊಂದು ಕ್ಲಿಪ್ ಹಾಕಿದ್ದೀನಿ. ಇದು ಡಾನ್ಸ್ ಸೀನು. ಇದಾದಮೇಲೆ ಎರಡು ಎರಡನೇ ಭೀಮಸೇನ ಅಂತೇಳಿ ಅದು ಬೇರೆಯವ್ರು ಮಾಡ್ತಾರೆ. ಚಿಕ್ಕಪ್ಪಂದು ಇಲ್ಲಿಗೆ ಲಾಸ್ಟ್ ಸೀನು. ಇದೊಂದು ಡ್ಯಾನ್ಸ್ನ ನೋಡ್ಕೊಂಬರೋಣ.
ಪ್ರಿಯತಮ,
ಪ್ರಿಯತಮೆ, ಪ್ರಾಣಕಾಂತೆ,
ಪ್ರಾಣೇಶ್ವರ, ನಿಮಗೆ ತುಂಬಾ ಆಯಾಸವಾಗಿ ಹೋಗಿರುವುದು ಅಲ್ಲವೇ ಸ್ವಾಮಿ? ಮೇರೆಯೋಣ ಬಾರ ಅನುರಾಗ ಸ್ವಾಮಿ.
ಇನ್ನು ಈ ಡ್ಯಾನ್ಸ್ ಇಲ್ಲಿಗೆ ಮುಗಿದ ಮೇಲೆ ನೆಕ್ಸ್ಟಿಂದ ಎರಡನೇ ಭೀಮಸೇನದ್ದು ಎಂಟ್ರಿ ಆಗುತ್ತೆ. ಇವಾಗ ಅಪ್ಪನ ಫ್ರೆಂಡು ಶಕುನಿದು ಎಂಟ್ರಿ ಎಂಟ್ರಿ ಅಂತೂ ಸಕ್ಕತ್ತಾಗಿತ್ತು. ನೀವೇನೇ ನೋಡಿ, ತುಂಬಾ ಚೆನ್ನಾಗಿತ್ತು. ಆ ಹಿಂದೆ ಲೈಟಿಂಗ್ಸ್ ಆಗ್ಬೋದು, ಅದು ಅಗ್ನಿ ಥರ ಎಲ್ಲ ಮಾಡಿದರು. ನೀವೇನೇ ನೋಡಿ ಯಾವ ಥರ ಇರುತ್ತೆ ಅಂತ ಹೇಳಿ.
ಯಾರದು ಮಲಗ್ದಂಗವಲ್ಲ ಈ ಸೆಟಪ್ ಎಲ್ಲ ಸೆಟ್ ಮಾಡ್ಬೇಡ್ವಾ, ಮತ್ತೆ ಈ ಸೆಟಪ್ ಎಲ್ಲ ಸೆಟ್ ಮಾಡ್ಬೇಡ್ವಾ, ಅದಕ್ಕೆ ಲೇಟ್. ಏನು ಅಲ್ಲೋಡು ತಾತ ಅವರು
ಒತ್ತು
ಬೇಡ ಎದುರ್ಕೋತಾವೇನ ಇದ ಅಲ್ಲೋಡು ಯಾರ
ಪ್ರಜ್ವಾಲಿಸುತ್ತಿದೆ ಅಗ್ನಿಯ ಜ್ವಾಲೆ.
ಯಾರ ಕಡೆ
ದುರ್ಯೋಧನ ದಗ ದಗ
ಮಲಗಿರೋದು ಯಾರ ಕಣ ಗೊತ್ತಿಲ್ಲ.
ದುರ್ಯೋಧನ
ಕೆಂಪನ ಐತೆ ಕಣ ಮಾತಾಡ್ತಿರೋದು ಶಕುನಿ.
ದಗ ದಗನೆತ್ತಿದ ದ್ವೇಷಜ್ಜೋಲೆ, ದಗ ದಗನೆತ್ತಿದ ದ್ವೇಷಜ್ಜೋಲೆ, ಜಯಿಸುತ್ತಿರುವುದು ಲೋಕಗಳ ರಾಲೆ.
ದಗದಗನೆತ್ತಿದ ದ್ವೇಷ ಜೋಲೆ ದಯಿಸುತ್ತಿರುವುದು ಲೋಕಗಳ ರಾಲೆ.
ಓ ಕೆಂಪ ತಾತ.
ಈ ಕುರುವಂಶರು ಸೋಲಿಸಿ ನಮ್ಮನು, ಈ ಕುರುವಂಶರು ಸೋಲಿಸಿ ನಮ್ಮನು. ಕುರುಪತಿ ತಂದನು ಹಸ್ತಿನವತಿಯ ಸೆರೆ ಒಳಗಿಟ್ಟನು. ಕುರುಪತಿ ತಂದನು ಹಸ್ತಿನವತಿಯ ಸೆರೆ ಒಳಗಿಟ್ಟನು. ದಗ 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 ದಗನೆತ್ತಿದ ದ್ವೇಷ ಜೋಲೆ ದಯಿಸುತ್ತಿರುವುದು ಲೋಕಗಳ.
ನೋಡಿದ್ರಲ್ಲ ಆ ಶಕುನಿ ಎಂಟ್ರಿ ಯಾವ ಥರ ಇತ್ತು ಅಂತ ಹೇಳಿ, ಸಖತ್ತಾಗಿತ್ತು ಮಾತ್ರ. ನಾನೇನು ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ, ನಿಮಗೂ ಕೂಡ ಪೂರ್ತಿ ನಾಟಕ ಹಾಕಿದ್ರೆ ಬೋರ್ ಆಗುತ್ತೆ ಅಂತೇಳಿ ಅಪ್ಪಂದು ಲಾಸ್ಟ್ ಒಂದು ಹಾಕಿದ್ದೀನಿ ನೋಡಿ.
ತೈ ಭೀಮಾ ಕೇಳೆನ್ನ ನುಡಿಯ, ತಡೆ ತಡೆ ತೈ ಭೀಮಾ ಕೇಳೆನ್ನ ನುಡಿಯ, ದುಡುಕುವುದೆಲ್ಲವೂ ಕೆಡುವುದು ವಚನ, ದುಡುಕುವುದೆಲ್ಲವೂ ಕೆಡುವುದು ವಚನ, ಕೊಡುವನು ಶ್ರೀಹರಿ ಯಮಗೆ ಪಾರ್ಥನ, ಕೊಡುವನು ಶ್ರೀಹರಿ ಯಮಗೆ ಪಾರ್ಥನ.
ಇನ್ನು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೇ ಎಂಡ್ ಮಾಡ್ತಿದ್ದೀನಿ. I hope ನಿಮಗೆಲ್ಲ ಇಷ್ಟ ಆಗಿದೆ ಇವತ್ತಿನ ವ್ಲಾಗ್ ಅಂದ್ಕೊಂಡಿದ್ದೀನಿ. ಹಾಗೇನೆ ಅಪ್ಪ ಮತ್ತು ಚಿಕ್ಕಪ್ಪ ಅವರೊಂದು ವೇಷಭೂಷಣದಲ್ಲಿ ಯಾವ ಥರ ಕಾಣಿಸ್ತಿದ್ದಾರೆ ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹೀಗೇನೆ ನಿಮ್ಮ ಸಪೋರ್ಟಿಂದಲೇ ನಮಗೆ ಇನ್ನಷ್ಟು ವೀಡಿಯೋಸ್ಗಳನ್ನ ಮಾಡೋಕ್ಕೆ ನಮಗೂ ಕೂಡ ಖುಷಿ ಅನಿಸುತ್ತೆ. ಇನ್ನು ಇದೆಲ್ಲ ಮುಗಿದ್ಮೇಲೆ ಅಪ್ಪ ಬೆಳಗ್ಗೆ ಬಂದಾಗ ಅವ್ರಿಗೆ ಅರ್ಶಿನದ ನೀರನ್ನ ಮಾಡಿ ಆರತಿ ಕೂಡ ಮಾಡ್ದೋ. ಇನ್ನು ಅದೆಲ್ಲ ಬಣ್ಣ ಎಲ್ಲ ಹಾಕಿದ್ರಲ್ಲ ಅಂತ ಹೇಳಿ ಅವರು ಕೂಡ ಸ್ನಾನನ ಮಾಡಿಕೊಂಡ್ರು. ಇನ್ನು ಬೆಳಗ್ಗೆ ಊಟಕ್ಕೆ ಅಂತ ಹೇಳಿ ಆ ಫಿಶ್ನ ತರಿಸಿದ್ರು. ಎಲ್ಲರೂ ಕೂಡ ಜೊತೆಲೇ ಊಟ ಮಾಡ್ದೋ. ಇನ್ನು ಎಲ್ರಿಗೂ ಕೆಲಸ ಇರೋದ್ರಿಂದ ಬೆಳ ಬೆಳಗ್ಗೆನೆ ಎಲ್ಲರೂ ಕೂಡ ಹೊರಟರು. ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಪೂರ್ತಿ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.